ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ, ಇಲ್ಲಿ ವೈಷ್ಣವ್ ತುಂಬ ಬೇಜಾರು ಮಾಡಿಕೊಂಡು ಮನೆಯಿಂದ ಹೋದರೆ ಲಕ್ಷ್ಮಿ ಸುಪ್ರೀತಾ ಇಬ್ಬರು ಕೂಡ ಗಿರಿಜಾ ನೋಡ್ಕೊಂಡು ಹೋಗ್ತಾರೆ. ಹಾಗಿದ್ರೆ ಗಿರಿಜಾ ಸಿಗ್ತಾರಪ್ಪ. ಹಾಗಿದ್ರೆ ಏನಾಯಿತು? ಕಾವೇರಿ ಕೂಡ ಗಿರಿಜಾನ ಹುಡುಕ್ತಿದ್ದಾರೆ. ಹಾಗಿದ್ರೆ ಗಿರಿಜಾ ಸಿಗೋದು ಯಾರ ಕೈಗೆ? ಸಾಕ್ಷಿ ಹೇಳೋದು ಯಾರ ಪರವಾಗಿ? ಕೋರ್ಟಿನಲ್ಲಿ ಬಂದ ಗಿರಿಜಾ ಉಲ್ಟಾ ಹೊಡೆಯುವುದಂತೂ ಶತಸಿದ್ಧ. ಹಾಗಿದ್ರೆ ಆಗಿದ್ದೇನು ಆಗ್ತಿರೋದೇನು ತಿಳ್ಕೊಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಈ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಲಕ್ಷ್ಮಿ ಇನ್ನಿಲ್ಲದ ಹರಸಾಹಸ ಮಾಡ್ತಿದ್ದಾಳೆ, ಕಾವೇರಿಗೆ ಶಿಕ್ಷೆ ಕೊಡಿಸ್ಲೇಬೇಕು ಅಂತ. ಆದರೆ ಇಲ್ಲಿ ಕೃಷ್ಣಕಾಂತ್ ಲಕ್ಷ್ಮಿಗೆ ಇಡೀ ಕುಟುಂಬದ ಜವಾಬ್ದಾರಿಯನ್ನು ವಹಿಸೋದ್ರ ಮುಖಾಂತರ ಇಲ್ಲಿ ಕಾವೇರಿನ ಸೇಫ್ ಮಾಡೋಕೆ ಟ್ರೈ ಮಾಡ್ತಿದ್ದಾರೆ. ಇಡೀ ಕುಟುಂಬದ ಜವಾಬ್ದಾರಿಯನ್ನು ಕೊಟ್ಟು ಇಡೀ ಕುಟುಂಬವನ್ನು ಒಂದೇ ಕಪಮುಷ್ಟಿಯಲ್ಲಿ ನೋಡ್ಕೋಬೇಕು, ಒಂದೇ ಮುಷ್ಟಿ ರೀತಿ ಇರಬೇಕು. ಯಾರೇ ತಪ್ಪು ಮಾಡಿದ್ರು ಕ್ಷಮಿಸಿ ಬುದ್ಧಿ ಹೇಳಿ ಸರಿಪಡಿಸಬೇಕು, ತಪ್ಪನ್ನು ತಿದ್ದಬೇಕು. ಜೊತೆಗೆ ಯಾವಾಗಲೂ ಕೂಡ ಕುಟುಂಬದವರ ಬೆನ್ನೆಲುಬಾಗಿ ನಿಲ್ಲಬೇಕು ಅನ್ನೋ ಕಾರಣಕ್ಕೆ ಈ ಕಡೆ ಲಕ್ಷ್ಮಿಗೆ ಇಡೀ ಕುಟುಂಬದ ಅಧಿಕಾರವನ್ನು ವಹಿಸೋದ್ರ ಮುಖಾಂತರ, ಜವಾಬ್ದಾರಿಯನ್ನು ಕೊಡೋದ್ರ ಮುಖಾಂತರ ಕಾವೇರಿ ಬಿಡಿಸು ಇನ್ನಿಲ್ಲದ ಪ್ಲಾನ್ ಮಾಡ್ತಿದ್ದಾರೆ ಕೃಷ್ಣಕಾಂತ್ ಅಂತಲೇ ಹೇಳ್ಬೋದು. ಇದು ಸುಪ್ರೀತಾಗೆ ತುಂಬ ಚೆನ್ನಾಗಿ ಅರ್ಥ ಆಗುತ್ತೆ. ಅದಕ್ಕೆ ಅಣ್ಣ ಏನಣ್ಣ ಇದು ದಶರಥನ ವ್ಯಾಮೋಹ ನಿನ್ನಲ್ಲೂ ಕೂಡ ಕಾಣ್ತಾ ಇದೆಯಲ್ಲ, ಏನಿದು ಕಾವೇರಿ ಅದಕ್ಕೆ ಇಷ್ಟೆಲ್ಲ ಮಾಡಿದಾನೆ ಅಂತ ಗೊತ್ತಾದ್ಮೇಲೂ ಕೂಡ ನಿನ್ಗೆ ಇಷ್ಟೊಂದು ವ್ಯಾಮೋಹನ ಯಾಕೆ ಏನು ಅಂತಲೇ ಅರ್ಥ ಆಗ್ತಿಲ್ಲ ಅಂತ ಹೇಳಿದ್ರೆ, ಈ ಕಡೆ ನಿನಗೆ ಯಾವಾಗಲೂ ಕೂಡ ಕಾವೇರಿ ನಿಂತರೂ ತಪ್ಪು, ಕೂತ್ರು ಬ ತಪ್ಪು, ಕಣ್ಬಿಟ್ರು ತಪ್ಪು, ಯಾವಾಗಲೂ ನಿನ್ಗೆ ಅದೇ ಅಲ್ವಾ ಅಂತ ಹೇಳ್ತಿದ್ದಾರೆ. ಇನ್ನೇನಣ ಆಗಬೇಕು? ದಶರಥ ಮಾಡಿರೋ ಕರ್ಮಕ್ಕೆ ರಾಮ ಕಾಡಿಗೆ ಹೋದ, ವನವಾಸ ಅನುಭವಿಸ್ತಾ ಸೀತಾಮಾತೆ ಅಗ್ನಿಸ್ಪರ್ಶ ಮಾಡಬೇಕಾಯ್ತು. ಇಲ್ಲೂ ಕೂಡ ವೈಷ್ಣವ ವನವಾಸಕ್ಕೆ ಹೋಗಿದ್ದಾಯ್ತು, ಲಕ್ಷ್ಮಿ ಅಗ್ನಿಸ್ಪರ್ಶವನ್ನ ಮಾಡಿ ಬದುಕು ಬಂದಿದ್ದು ಕೂಡ ಆಯಿತು. ಇಷ್ಟೆಲ್ಲ ಆದರೂ ಕೂಡ ನಿಂಗೆ ಬುದ್ಧಿ ಬರ್ತಿಲ್ವಾ? ನಿನ್ನ ವ್ಯಾಮೋಹಕ್ಕೆ ಏನು ಹೇಳಬೇಕು ಅಂತ ನನಗೆ ಗೊತ್ತಾಗ್ತಿಲ್ಲ ಅಂತಿದ್ದಾರೆ. ನಿಜವಾಗ್ಲೂ ಅಲ್ವಾ, ಕಾವೇರಿ ಎಷ್ಟೇ ಮಾಡಲಿ ಏನೇ ಮಾಡಲಿ ಕೃಷ್ಣಕಾಂತ್ಗೆ ಕಾವೇರಿ ಸರಿ ಇದ್ದಾರೆ. ಒಂದಷ್ಟು ದಿನ ಇಲ್ಲಿ ನೀನು ಒಂದು ಸುಳ್ಳಿನ ಮನೆ, ಗ್ಲಾಸ್ ಮನೇಲಿದೆಯಾ, ಗ್ಲಾಸ್ ಉರಿದೋಗುತ್ತೆ, ಆಗ ನಂತರ ನಿನ್ನ ಮುಖವಾಡ ಬಯಲಾಗುತ್ತೆ ಅಂತ ಏನೋ ಒಂದಷ್ಟು ಎಪಿಸೋಡ್ಸ್ನ ತೆಗೆದ್ರು. ಬಟ್ ಮೊದಲ ಹಾಗೆ ಈಗ ಮತ್ತೆ ಕಾವೇರಿಯ ಒಂದು ಕಪೆ ಮುಷ್ಟಿಗೆ ಕೃಷ್ಣಕಾಂತ್ ಸಿಕ್ಬಿಟ್ಟಿದ್ದಾರೆ. ಆ ಒಂದು ಪ್ರೀತಿಯಲ್ಲಿ ತನ್ನ ಹೆಂಡತಿ ಏನೇ ಮಾಡಿದ್ರು ಕರೆಕ್ಟು, ತನ್ನ ಹೆಂಡತಿ ಏನೂ ತಪ್ಪೇ ಮಾಡಿಲ್ಲ ಅನ್ನೋ ರೀತಿ ಮಾತನಾಡ್ತಿದ್ದಾರೆ. ತದನಂತರ ಆ ಕಡೆ ಲಕ್ಷ್ಮಿ ಮತ್ತು ವೈಷ್ಣವಿ ಇನ್ನೆಲ್ಲವಾಗಿ ಕಣ್ಣೀರು ಹಾಕ್ತಿದ್ದಾರೆ, ಅಪ್ಕೋತಾರೆ, ಕಣ್ಣೀರು ಹಾಕ್ತಾರೆ, ಅವ್ರ ಪ್ರೀತಿನ ವ್ಯಕ್ತಪಡಿಸ್ತಾರೆ. ಬಿಟ್ಟು ಬದುಕೋದು ಕಷ್ಟ ಆಗತ್ತೆ ಅನ್ನೋದನ್ನ ಅರ್ಥ ಮಾಡ್ಕೊಂಡಿದ್ದಾರೆ ಇಬ್ರು ಕೂಡ. ಜೊತೆಗೆ ಇಲ್ಲಿ ತನ್ನ ಗಂಡ ತನ್ನನ್ನು ಬಿಟ್ಟು ಹೋಗ್ಬಿಟ್ಟ, ನಾನು ನನ್ನ ಗಂಡನ ಬಿಟ್ಟು ಹೋಗ್ಬಿಟ್ಟೆ ಅನ್ನೋ ನೋವು ನನಗೂ ಕೂಡ ಅಂದು ಆಗಿತ್ತು ಅಂತ ಹೇಳಿದಾಗ, ನೀವು ನನ್ನ ಲೈಫಿಗೆ ಮತ್ತೆ ಬಂದಿರೋದ್ರಿಂದ ನನ್ನ ಲೈಫ್ ಕಲರ್ಫುಲ್ ಆಗಿದೆ, ನೀವು ನನ್ನ ಬದುಕಿಗೆ ಬರದೇ ಇದ್ದಿದ್ರೆ ಖಂಡಿತ ನನ್ನ ಬದುಕು ಏನಾಗ್ತಿತ್ತು, ಈ ಏಳು ಜನ್ಮದ ಬಗ್ಗೆ ನನಗೆ ಗೊತ್ತಿಲ್ಲ, ಈ ಈ ಜನ್ಮದ ಕೊನೆ ತನಕ ನಾನು ನಿಮ್ಮನ್ನ ಕೈಯಲ್ಲಿ ಕೈ ಹಿಡಿದು ಮುಂದುವರಿಬೇಕು, ನಾನೇನಾದರೂ ಸತ್ತರೆ ಖಂಡಿತವಾಗ್ಲೂ ನೀವು ನನ್ನ ಸಮಾಧಿ ಬಳಿ ಪ್ರತಿದಿನ ಬಂದು ನನ್ನ ಜೊತೆ ಮಾತಾಡಬೇಕು, ಯಾಕಂದರೆ ಆ ಒಂದು ಕ್ಷಣ ಕೂಡ ನನಗೆ ಒಬ್ಬಂಟಿಯಾಗಿ ಇರೋಕ್ಕಾಗೋದಿಲ್ಲ ಅಂತ ಹೇಳಿದಾಗ ದಯವಿಟ್ಟು ಸಾಯು ಮಾತಾಡಬೇಡಿ, ದೇವರು ನಮ್ಮನ್ನು ಒಂದು ಮಾಡಿದ್ದಾನೆ ಅಂದರೆ ಖಂಡಿತ ನಾವಿಬ್ಬರು ಜೊತೆಗಿರಬೇಕು, ಬದುಕಬೇಕು, ಎಷ್ಟೆಲ್ಲ ಮಾಡುತ್ತಿದೆ ಇನ್ನೂ ಕೂಡ ನಾನು ಹಾಡು ಬರಿಬೇಕು, ನೀವು ಸಾಂಗ್ ಹೇಳಬೇಕು, ನಾನು ಕೋಪ ಮಾಡ್ಕೋಬೇಕು, ನೀವು ನನ್ನ ಸಮಾಧಾನ ಮಾಡಬೇಕು, ಮುದ್ದಿಸ್ಬೇಕು, ಇಷ್ಟೆಲ್ಲ ಮಾಡಬೇಕಾಗಿದೆ ಅಂದಮೇಲೆ ನಾವು ಬದುಕಿ ಚೆನ್ನಾಗಿರ್ಬೇಕಲ್ವಾ ಅಂತ ಹೇಳ್ತಿದ್ದಾಳೆ ಲಕ್ಷ್ಮಿ ಕೂಡ. ತದನಂತರ ಹೌದು, ಇಷ್ಟು ದಿನ ನೀವೆಲ್ಲಿದ್ರಿ, ನನ್ನ ನೋಡಬೇಕು ಅನ್ಸ್ಲಿಲ್ವಾ ಅನ್ನೋ ವೈಷ್ಣು ಪ್ರಶ್ನೆಗೆ ಲಕ್ಷ್ಮಿ ಕೊಡುವ ಉತ್ತರ, ನಾನು ನೋಡ್ತಾನೆ ಇದ್ದೆ, ನೋಡಬೇಕು ಅನ್ಸೋದಿಲ್ಲ ಬಂತು ಅಂತ. ಹಾಗಿದ್ರೆ ಲಕ್ಷ್ಮಿ ಎಲ್ಲಿದ್ಲು? ಖಂಡಿತವಾಗ್ಲೂ ಲಕ್ಷ್ಮಿ ಕೀರ್ತಿ ಮನೇಲಿದ್ದಂತಹ ಸಾಧ್ಯತೆ ಇರುತ್ತೆ. ಬಟ್ ಇದ್ರ ನಡುವೆ ಇಲ್ಲಿ ಲಕ್ಷ್ಮಿನ ಹೇಗೆ ಏನಾಯಿತು ಅಂತ ವೈಷ್ಣವ್ ಕೇಳಿದಾಗ ಲಕ್ಷ್ಮಿ ಹೇಳೋ ಉತ್ತರ, ಖಂಡಿತವಾಗ್ಲೂ ಅವತ್ತು ಅತ್ತೆ ನನ್ನ ಕೊಲ್ಲೋಕೆ ಟ್ರೈ ಮಾಡಿದ್ರು ಅಂತ. ಬಟ್ ಇಲ್ಲಿ ವೈಶ್ ವೈಷ್ಣವ್ ನಂಬೋಕೆ ಇಷ್ಟಪಡೋದಿಲ್ಲ. ಕೀರ್ತಿಯವರು ನಿನ್ನ ತಲೆ ತುಂಬಿದ್ದಾರೆ ಅಂತ ಹೇಳ್ತಿದ್ದಾರೆ. ಇಲ್ಲ, ನಾನು ನಿಜವಾಗ್ಲೂ ಹೇಳ್ತಿದ್ದೇನೆ, ಗಿರಿಜಕ್ಕನೇ ಹೇಳಿದ್ರು ನನ್ನ ಹತ್ರ, ಒಂದು ರೀತಿ ಅತ್ತೆಯವ್ರಿಗೆ ಸುಪಾರಿನೇ ಕೊಟ್ಟಿದ್ರು ನನ್ನ ವಿರುದ್ಧವಾಗಿ, ಆದರೆ ನನಗೆ ಆ ವಿಷಯ ಗೊತ್ತಾಗೋಯ್ತು ಅಂತ ಹೇಳ್ತಾರೆ. ಆಯಿತು, ಗಿರಿಜವ್ರು ಹೋದ್ರಲ್ವ, ಆಮೇಲೆ ರಾವಣದ ದಹನದಲ್ಲಿ ನಿಮ್ಮನ್ನ ಹೇಗೆ ಯಾರು ಸುಡೋಕೆ ಸಾಧ್ಯ ಅಂತ ವೈಷ್ಣವ್ ಪ್ರಶ್ನೆ ಮಾಡ್ತಾನೆ. ಅದನ್ನು ಕೂಡ ಅತ್ತೆನೇ ಮಾಡಿದ್ದು ಅಂದಾಗ, ಇಲ್ಲ ನೀವು ತಪ್ಪು ತಿಳ್ಕೊಂಡಿದ್ರೆ ಅದನ್ನೆಲ್ಲ ಮಾಡಿದ್ದು ಕೀರ್ತಿ, ಕೀರ್ತಿ ಇಷ್ಟೆಲ್ಲ ಮಾಡಿ ಟ್ರ್ಯಾಪ್ ಮಾಡಿ ನನ್ನನ್ನು ಪಡ್ಕೋಬೇಕು ಅಂತ ಇಷ್ಟೆಲ್ಲ ಮಾಡಿರೋದು. ಯಾಕಂದರೆ ನಿಮ್ಮ ರಾಣಿ ಬೊಂಬೆ ಕ್ರೀ ಕೀರ್ತಿ ಹತ್ರ ಇತ್ತು, ನಾನು ತೊಗೊಂಡು ಬಂದಿದ್ದೀನಿ ಅದನ್ನು ಅಂತ ಕೊಡ್ತಾರೆ. ಇದು ನನ್ನ ರಾಣಿ ಬೊಂಬೆ ಅಲ್ವಲ್ಲ ಅಂದಾಗ, ಇಲ್ಲ ನೀವು ಕೀರ್ತಿಯಿಂದ ಇನ್ಫ್ಲೂಯೆನ್ಸ್ ಆಗಿದ್ರ ಅದೇ ಕಾರಣಕ್ಕೆ ಅವಳ ರೀತಿ ನೀವು ಕೂಡ ಅಮ್ಮಂಗೆ ತಪ್ಪು ತಿಳ್ಕೊಂಡು ಶಿಕ್ಷೆ ಕೊಡಿಸ್ಬೇಕು ಅಂತ ಅನ್ಕೋತಿದ್ರ, ಇದು ನಿಮ್ಮ ರಾಣಿ ಬೊಮ್ಮೆನೇ, ಆದರೆ ಸೇವ್ ಮಾಡಬೇಕು ಅಂತ ಈ ರೀತಿ ಸುಳ್ಳು ಹೇಳ್ತಿದ್ರ ಅಂತ ವೈಷ್ಣವಿ ಹೇಳ್ತಾರೆ. ನನಗೆ ಗೊತ್ತಾಗಲ್ವಾ ನನ್ನ ರಾಣಿ ಬೊಂಬೆ ಯಾವುದು ಅಂತ. ಗಿರ್ಜಕ್ಕ ಬರಲಿ, ಕೋರ್ಟಲ್ಲಿ ಸಾಕ್ಷಿ ಹೇಳಿ, ಆನಂತರ ನಿಮಗೆ ಗೊತ್ತಾಗುತ್ತೆ ಯಾವ್ದು ಸುಳ್ಳು ಯಾವ್ದು ಸತ್ಯ ಅಂತ ಹೇಳ್ತಿದ್ದಾಗೆ ವೈಷ್ಣವ್ ಕೋಪ ಮಾಡ್ಕೊಂಡು ಹೋಗ್ತಾರೆ. ನಂತರ ಸುಪ್ರೀತ್ ಅವರು, ಏನಾಯಿತು ಲಕ್ಷ್ಮಿ, ಯಾಕೆ ವೈಷ್ಣವ್ ತುಂಬ ಬೇಜಾರು ಮಾಡ್ಕೊಂಡು ಹೋದ ಅಂದಾಗ, ಅವ್ರಿಗೆ ಒಂದು ಕಡೆ ಹೆಂಡತಿ ಬಂದಿರೋ ಖುಷಿ, ಮತ್ತೊಂದು ಕಡೆ ಅಮ್ಮ ಕೊಲೆಗಾರ್ತಿ ಅನ್ನೋ ಪಟ್ಟದ ಬೇಜಾರು. ಪ್ರತಿಯೊಬ್ಬ ಮಗಂಗೂ ಕೂಡ ಇಂಥ ಒಂದು ಸಂದರ್ಭದಲ್ಲಿ ಇದೇ ರೀತಿ ಅನ್ಸುತ್ತಲ್ವಾ ಅಂತ ಲಕ್ಷ್ಮಿ ತುಂಬ ಚೆನ್ನಾಗಿ ಅರ್ಥ ಮಾಡ್ಕೋತಾಳೆ. ನಂತರ ಇಲ್ಲಿ ವಿಧಿ ಗಲಾಟೆನೇ ಮಾಡ್ತಿದ್ದಾಳೆ. ಫ್ರೆಂಡ್ಸ್ ಎಲ್ಲರೂ ಕೂಡ ನಿಮ್ಮಮ್ಮಂಗೆ ಹಾಗಾಯ್ತಂತೆ ಹೀಗಾಯ್ತಂತೆ, ನಿಮ್ಮಮ್ಮ ಬಿಡುಗಡೆ ಆದ್ರ ಅಪರಾಧಿ ಅಂತೆ, ಕೊಲೆ ಮಾಡಿದಾರಂತೆ, ಜೈಲ್ಗೆ ಹೋಗಿದಾರಂತೆ ಅಂತೆಲ್ಲ ಮಾತಾಡ್ತಿದ್ದಾರೆ. ಇದರಿಂದ ಕೆಂಡ ಕಾರ್ತಿದ್ದಾಳೆ. ಅಷ್ಟ್ರಲ್ಲಿ ವೈಷ್ಣವ್ ಬಂದಿದ್ದೆ, ಇದಕ್ಕೆಲ್ಲ ನೀನೇ ಕಾರಣ, ನಿನ್ನಿಂದಾನೇ ಇಷ್ಟೆಲ್ಲ ಆಗಿದ್ದು, ನೀನು ಹೆಂಡ್ತಿನ ಸಮಾಧಾನ ಮಾಡಿ ಬಂದಾಯ್ತಾ, ನೀನು ಹೆಂಡ್ತಿನೇ ಇದು ಬಿಟ್ಟರೆ ಇನ್ನೇನು ಕೂಡ ಬೇಕಾಗಿಲ್ಲ ಅಲ್ವಾ ಅಂತ ರೆಬಲ್ ಆಗ್ತಿದ್ದಾಳೆ. ಅಷ್ಟರಲ್ಲಿ ಲಕ್ಷ್ಮಿ ಬಂದ ತಕ್ಷಣ ಈ ಲಕ್ಷ್ಮಿಂದಾನೇ ಇಷ್ಟೆಲ್ಲ ಆಗಿದ್ದು, ಇವಳು ಬರ್ತಾ ಇದ್ದಿದ್ರೆ ಏನೂ ಕೂಡ ಆಗ್ತಿರ್ಲಿಲ್ಲ, ಕೀರ್ತಿ ಅಲಿಗೇಷನ್ಸ್ಗೆ ಯಾವುದೇ ರೀತಿ ಬೇಸಿರಲಿಲ್ಲ, ಅಮ್ಮ ಬಿಡುಗಡೆ ಆಗ್ತಿರ್ಲಿಲ್ಲ, ಇವಳು ಬಂದಿದ್ದೆ ಎಲ್ಲದಕ್ಕೂ ಟ್ವಿಸ್ಟ್ ಕೊಟ್ಬಿಟ್ಲು, ಇವಳಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ನಮ್ಮ ಮನೆ ನೆಮ್ಮದಿ ಹಾಳಾಗ್ತಿರೋದು ಇವಳಿಂದ ಅಂತ ವಿಧಿ ಹೇಳ್ತಿದ್ದಾಳೆ. ಜೊತೆಗೆ ಇಲ್ಲಿ ಕಾವೇರಿ ಅವ್ರು ಕೂಡ ಚಿಂಗಾರಿ ಜೊತೆ ಮಾತನಾಡ್ತಿದ್ದಾರೆ. ಪೊಲೀಸ್ ಸ್ಟೇಷನ್ಗೆ ಚಿಂಗಾರಿ ಬಂದಿದ್ದಾರೆ. ನಾನಿಲ್ಲಿಂದ ಹೊರಗಡೆ ಬರಬೇಕು ಅಂದರೆ ಅಲ್ಲಿ ಗಿರಿಜಾ ಸಿಗಬೇಕಾಗತ್ತೆ. ಗಿರಿಜಾ ಯಾವುದೇ ಕಾರಣಕ್ಕೂ ನನ್ನ ವಿರುದ್ಧವಾಗಿ ಸಾಕ್ಷಿ ಹೇಳಬಾರ್ದು, ಅವಳು ನನ್ನ ಪರವಾಗಿ ಸಾಕ್ಷಿ ಹೇಳಿದ್ರೆ ಈ ಒಂದು ಕೇಸ್ ಖಂಡಿತ ಖುಲಾಸೆ ಆಗುತ್ತೆ, ನಾನು ಆಚೆ ಬರ್ತೇನೆ, ಆಮೇಲೆ ಅವರಿಬ್ರಿಗಿದೆ ಮಾರಿ ಹಬ್ಬ ಅಂತ ಹೇಳ್ತಿದ್ದಾರೆ. ಖಂಡಿತ ಮೇಡಮ್, ದೇವ್ರು ಹುಡ್ಕೊಳ್ಳೋದೇ ಕಷ್ಟ ಇಲ್ವಂತೆ, ಗಿರಿಜಾ ಹುಡ್ಕೋದೇನು ಕಷ್ಟ, ಖಂಡಿತ ಹುಡುಕ್ತೀನಿ ಬಿಡಿ ನಾನು ಅಂತ ಸಿಂಗ ಚಿಂಗಾರಿ ಹೋಗ್ತಾರೆ ಅಲ್ಲಿಂದ. ತದನಂತರ ಈ ಕಡೆ ವಿಧಿ ಮಾತು ಎಲ್ಲೇ ಮೇರುತ್ತೆ. ವೈಷ್ಣವ್ ಕೈ ಮಾಡೋಕ್ಕೆ ಮುಂದಾಗ್ತಾರೆ. ಹೌದು, ನಾನು ತಪ್ಪು ಮಾಡಿದೆ, ಲಕ್ಷ್ಮಿ ಎಲ್ಲ ಕಾರಣ, ಇವನೇ ಕಾರಣ, ಇವನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ನಾನು ಈ ಮನೆ ಕೊನೆಯ ಮಗಳಾದರೂ ಅಮ್ಮಂಗೆ ನಾನೆಲ್ಲ ಪ್ರೀತಿ, ಯಾವಾಗಲೂ ಈ ಮನೇಲಿ ಫಸ್ಟ್ ಇಂಪಾರ್ಟೆನ್ಸ್ ಇವನಿಗೇನೆ, ಇವನಿಂದಾನೇ ಇಷ್ಟೆಲ್ಲ ಆಗ್ತಿರೋದು, ಇವನಿಗೊಂದು ಶಾಪ ಇದೆ, ಅದಕ್ಕೆ ಯಾವುದೇ ಹೆಣ್ಮಕ್ಳು ಇವನಿಗಿದ್ರು ಕೂಡ ಇವನ ಜೊತೆಯಲ್ಲಿ ಅವ್ರಿಗೆ ಶಾಪ ತಟ್ಟಿದ್ದಲ್ಲ, ನನಗಾಗಲಿ ಕೀರ್ತಿ ಆಗಲಿ ಅಮ್ಮಂಗಾಗಲಿ ಅಂದ ತಕ್ಷಣ ವೈಷ್ಣವ್ ಎಮೋಷ್ನಲ್ ಆಗ್ತಾರೆ. ಈ ಕಡೆ ವಿಧಿ ಮೇಲೆ ಕೈ ಮಾಡೋಕೆ ಲಕ್ಷ್ಮಿ ಮುಂದಾಗ್ತಾಳೆ. ನನಗೆ ನಿಜವಾಗ್ಲೂ ಕೋಪ ಬರ್ತದೆ ಅಂತ. ಬಟ್ ವೈಷ್ಣವ್ ತಡೆದು, ಹೌದು ನನಗೆ ಶಾಪ ಇದೆ ಅಂತ ನೊಂದ್ಕೊಂಡು ಅಲ್ಲಿಂದ ಹೋಗ್ತಾರೆ. ನಂತರ ವೈಷ್ಣವ್ನ ಸಮಾಧಾನ ಮಾಡಬೇಕಾಗಿದೆ. ಬಟ್ ಅದ್ರ ನಡುವೆ ಗಿರಿಜಾನ ಹುಡುಕ್ಬೇಕಾಗಿದೆ ಸುಪ್ರೀತಾ ಮತ್ತು ಲಕ್ಷ್ಮಿ. ಹಾಗಾಗಿ ಗಿರಿಜಾ ಹುಡ್ಕೊಂಡು ಹೊರಡ್ತಾರೆ. ಈ ಕಡೆ ಹಾಸ್ಪಿಟಲಲ್ಲಿ ಗಿರೀಶ ತನ್ನ ಮಗುಗೆ ಟ್ರೀಟ್ಮೆಂಟ್ ಕೊಡಿಸ್ತಿದ್ರೆ ಅಲ್ಲಿಗೆ ಲಕ್ಷ್ಮಿ ಮತ್ತು ಸುಪ್ರೀತಾ ಅವರು ಬರ್ತಿದ್ದಾಗ ಈ ಕಡೆ ಗಿರೀಶ ಇಬ್ಬರನ್ನ ಕೂಡ ನೋಡಿ ಶಾಕ್ ಆಗ್ತಿದ್ದಾರೆ. ಅಲ್ಲಿಂದ ಎಸ್ಕೇಪ್ ಆಗೋಕೆ ಟ್ರೈ ಮಾಡ್ತಿದ್ದಾರೆ. ಬಟ್ ಇಬ್ಬರ ಕೈಯಲ್ಲೂ ಕೂಡ ಲಾಕ್ ಆಗಿದ್ದಾಗಿದೆ. ಗಿರೀಶ ಇನ್ನೇನೇ ಇದ್ರು ಕೋರ್ಟಿಗೆ ಬರಬೇಕು, ಕಾವೇರಿ ವಿರುದ್ಧ ಸಾಕ್ಷಿ ಹೇಳಬೇಕು. ಈ ಕಡೆ ಕಾವೇರಿಗೆ ಇನ್ನೆಲ್ಲದ ಭಯ ಶುರುವಾಯಿತು. Because ಲಕ್ಷ್ಮಿ ಕೈಗೆ ಗಿರೀಶ ಸಿಕ್ಬಿಟ್ಲು ಅನ್ನೋ ವಿಷಯ ಅವ್ರಿಗೂ ಕೂಡ ಗೊತ್ತಾಯಿತು. ಹಾಗಿದ್ರೆ ಮುಂದೇನಾಗುತ್ತೆ ಮುಂದಿನ ವಿಷಯದಲ್ಲಿ ನೋಡಿ.